ಶ್ರೀ ಗುರು ರಾಘವೇಂದ್ರಾಯ ನಮಃ. ವಿಡಿಯೋ ನೋಡ್ತಿರೋ ಪ್ರತಿಯೊಬ್ಬರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ ಈ ವಿಡಿಯೋದಲ್ಲಿ ಏಕಾದಶಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಸಲ ಬರ್ತಿರೋ ಏಕಾದಶಿ ಬಹಳ ವಿಶೇಷವಾಗಿದೆ. ಯಾಕಂದರೆ ಗುರುವಾರ ಬಿದ್ದಿದೆ ಏಕಾದಶಿ. ಇಪ್ಪತ್ನಾಲ್ಕನೇ ತಾರೀಕು ಏಪ್ರಿಲ್ ಗುರುವಾರ ವರುತಿನಿ ಏಕಾದಶಿ ಬರ್ತಿದೆ. ಗುರುವಾರ ಅಂದ್ರೇ ನಮ್ಮೆಲ್ರಿಗೂ ವಿಶೇಷವಾದ ದಿನ, ಯಾಕಂದರೆ ಆ ದಿನ ರಾಯರ ವಾರ ಅಂತ. ಇನ್ನು ಮತ್ತೆ ಅದೇ ದಿನ ಏಕಾದಶಿ ಬಂದಿದೆ ಅಂದರೆ ಇನ್ನೂ ಖುಷಿನೇ ಆ ದಿನ ನಾವು ಏಕಾದಶಿನ ಆಚರಣೆ ಮಾಡೋದಕ್ಕೆ. ವರುತಿನಿ ಏಕಾದಶಿ ಗುರುವಾರ ಇರೋದ್ರಿಂದ ಆ ದಿನ ರಾಯರಿಗೆ ಯಾವುದೇ ಅಲಂಕಾರ ಮಾಡಬಾರ್ದು. ನಾವು ಸಾಮಾನ್ಯವಾಗಿ ಗುರುವಾರ ಬಂತು ಅಂದರೆ ರಾಯರಿಗೆ ವಿಶೇಷವಾಗಿ ಅಲಂಕಾರ ಮಾಡಿ ಅವ್ರಿಗೆ ವಿಶೇಷವಾದ ನೈವೇದ್ಯಗಳನ್ನ ಸಮರ್ಪಣೆ ಮಾಡ್ತೀವಲ್ವ? ಆದರೆ ಈ ಗುರುವಾರ ಆ ರೀತಿ ಮಾಡಬಾರ್ದು. ರಾಯರಿಗೆ ನೈವೇದ್ಯ ಸಮರ್ಪಣೆ ಮಾಡಬಾರ್ದು, ಜೊತೆಗೆ ಯಾವುದೇ ಅಲಂಕಾರಗಳನ್ನ ಹೂವಿನಿಂದ ಮಾಡಬಾರ್ದು. ಬರೀ ತುಳಸಿಯಿಂದ ರಾಯರಿಗೆ ಅಲಂಕಾರ ಮಾಡ್ಬೋದು. ಇಲ್ಲ ಬರೀ ಒಂದು ತುಳಸಿ ದಳನ ಇಟ್ಟು ರಾಯರಿಗೆ ತುಪ್ಪದ ದೀಪನ ಹಚ್ಚಿ ನೀವು ಪ್ರತಿ ಗುರುವಾರ ಯಾವ ರೀತಿ ಉಪವಾಸ ಇದ್ದು ರಾಯರಿಗೆ ಸೇವೆನ ಸಲ್ಲಿಸ್ತಿದ್ರೋ ಅದೇ ರೀತಿ ಈ ಗುರುವಾರ ಕೂಡ ಮಾಡ್ಬೋದು. ಕೆಲವರು ಗುರುವಾರ ಮಾತ್ರ ಉಪವಾಸ ಇದ್ದವರು ಏಕಾದಶಿನೂ ಕೂಡ ಶುರು ಮಾಡ್ಕೋಬೋದು ಉಪವಾಸ ಇರೋದಕ್ಕೆ ಈ ಗುರುವಾರದಿಂದ. ಏಕಾದಶಿ ವ್ರತಾಚರಣೆನ ಉಪವಾಸ ಇದ್ದು ಆಚರಣೆ ಮಾಡ್ತೀವಿ ಅಂತ ಅಂದ್ಕೊಳ್ಳೋರು ಬುಧವಾರ ರಾತ್ರಿ ಅನ್ನದಿಂದ ಮಾಡಿರುವಂತಹ ಯಾವುದೇ ಅಡುಗೆಗಳನ್ನ ನೀವು ಸೇವನೆ ಮಾಡಬಾರ್ದು. ಇನ್ನು ಗುರುವಾರ ಬೆಳಿಗ್ಗೆ ಬೇಗನೆ ಎದ್ದು ರಾಯರಿಗೆ ಒಂದು ದಳ ತುಳಸಿನ ಇಟ್ಟು ತುಪ್ಪದಿಂದ ದೀಪನ ಹಚ್ಚಿ ನಿಮ್ಮ ಕಷ್ಟಗಳೇನಿದೆ, ನಿಮ್ಮ ಇಷ್ಟಗಳೇನಿದೆ ಹೇಳ್ಕೊಂಡು ಏಕಾದಶಿ ಉಪವಾಸನ ಇರ್ಬೋದು. ಮೊದಲು ಮೊದಲು ನಾವು ಏಕಾದಶಿ ವ್ರತಾಚರಣೆ ದಿನ ಉಪವಾಸ ಇರ್ತಿದ್ದೀವಿ, ತುಂಬ ಸುಸ್ತಾಗುತ್ತೆ ಅಂತ ಅಂದ್ಕೊಳ್ಳೋರು ಆ ದಿನ ಹಣ್ಣು, ಹಾಲು, ಎಳ್ನೀರು ಸೇವನೆ ಮಾಡ್ಬೋದು. ಇನ್ನು ನೆಕ್ಸ್ಟ್ ಡೇ ಶುಕ್ರವಾರ ಬೆಳಿಗ್ಗೆ ಬೇಗನೆ ಎದ್ದು ರಾಯರಿಗೆ ಅಥವಾ ನಿಮ್ಮ ಮನೆ ದೇವ್ರಿಗೆ ಸಿಹಿ ಪೊಂಗಲ್ ಅಂತ ಏನು ಹೇಳ್ತಾರೆ ಬೆಲ್ಲದನ್ನ, ಅದನ್ನು ಮಾಡಿ ರಾಯರಿಗೆ ಮತ್ತು ನಿಮ್ಮ ಮನೆ ದೇವ್ರಿಗೆ ನೈವೇದ್ಯ ಮಾಡಿ ನಂತರ ನೀವು ಕೂಡ ಬೆಳಗ್ಗೆ ಏಳು ಕಾಲು ಒಳಗಡೆ ಊಟನ ಮಾಡ್ಕೋಬೋದು. ಇದ್ರ ಮಧ್ಯ ಯಾವುದೇ ಸುಳ್ಳುಗಳನ್ನ ಹೇಳಬಾರ್ದು, ಬೇರೆಯವ್ರ ಎಂಜಲು ಕೂಡ ತಿನ್ನಬಾರ್ದು, ಕುಡಿಲೂಬಾರ್ದು ಎಂಜಲನ್ನ. ಜೊತೆಗೆ ಅವತ್ತಿನ ದಿನ ಪೂರ್ತಿ ಏಕಾದಶಿ ದಿನ ಗುರುವಾರನೂ ಇರೋದ್ರಿಂದ ಶ್ರೀ ರಾಘವೇಂದ್ರಾಯ ನಮಃ ಅಂತ ನಾಮಸ್ಮರಣೆನ ಮಾಡ್ತಾ ಇರಬೇಕು. ವಿಷ್ಣು ಸಹಸ್ರನಾಮನ ಹೇಳೋದಕ್ಕೆ ಪ್ರಯತ್ನ ಪಡಬೇಕು. ಹೇಳೋದಕ್ಕೆ ಬರಲ್ಲ ಅಂದರೆ ಮುಂಚೆನೇ ಹೇಳಿರೋ ಹಾಗೆ ಹಳೆ ವಿಡಿಯೋಗಳಲ್ಲಿ ಅವತ್ತೊಂದು ದಿನ ವಿಷ್ಣು ಸಹಸ್ರನಾಮನ ಫೋನಲ್ಲಾದರೂ ಹಾಕಿ ಫುಲ್ ಕೇಳಿಸ್ಕೊಳ್ಳೋ ಪ್ರಯತ್ನ ಮಾಡಿ.
ನಾವು ಎಷ್ಟು ಶ್ರದ್ಧಾ ಭಕ್ತಿಯಿಂದ ರಾಯರ ಸೇವೆ ಅಂದರೆ ಯಾವುದೇ ವ್ರತಾಚರಣೆನ ಆಚರಣೆ ಮಾಡ್ತೀವೋ ರಾಯರ ಹೆಸರೇಳಿ ಅಷ್ಟು ಫಲ ಅನ್ನೋದು ನಿಮಗೆ ಸಿಗುತ್ತೆ, ನಿಧಾನ ಆದರೂ ಕೂಡ. ನನಗಂತೂ ಕಳೆದ ಎರಡು ಏಕಾದಶಿಲಿ ಸಾಕಷ್ಟು ಬದಲಾವಣೆನ ಮಾಡಿದ್ದಾರೆ. ನಮ್ಮ ಬದುಕಲ್ಲಿ ಆಗ್ತಿರುವಂತಹ ಬದಲಾವಣೆಗಳು ನಿಮ್ಮೆಲ್ಲರ ಬದುಕಲ್ಲೂ ಆಗಬೇಕು ಅನ್ನೋದು ನನ್ನ ಆಸೆ. ರಾಯರಿದ್ದಾರೆ, ನಿಮ್ಮ ಜೀವನದಲ್ಲಿ ಎಂಥದ್ದೇ ಕಷ್ಟಗಳಿರಲಿ, ಆರೋಗ್ಯ ಸಮಸ್ಯೆ ಇರಲಿ, ಹಣಕಾಸಿನ ಸಮಸ್ಯೆ ಇರಲಿ, ಮಾನಸಿಕವಾದ ಸಮಸ್ಯೆಗಳಿರಲಿ, ಎಂಥದ್ದೇ ಸಮಸ್ಯೆಗಳಿದ್ರೂ ಕೂಡ ರಾಯರು ನಿಮ್ಮ ಬದುಕಲ್ಲಿ ಔಷಧವಾಗಿ ಬಂದು ನಿಮ್ಮೆಲ್ಲ ಸಮಸ್ಯೆಗಳಿಂದ ನಿಮ್ಮನ್ನು ಕಾಪಾಡಿ ಹೊರಗಡೆ ಕರ್ಕೊಂಡು ಬಂದು ನಿಮಗೆ ಒಂದು ಒಳ್ಳೆ ಮಾರ್ಗ ಅನ್ನೋದನ್ನು ಜೀವನದಲ್ಲಿ ತೋರಿಸ್ತಾರೆ. ನಾವು ರಾಯರ ಸೇವೆನ ನಮಗೆ ಎಷ್ಟು ಸಾಧ್ಯ ಇದೆಯೋ ಮಾಡೋದಕ್ಕೆ ಅಷ್ಟು ಮಾಡ್ತಾ ಹೋಗಬೇಕು. ಜೊತೆಗೆ ಏಕಾದಶಿ ವ್ರತಾಚರಣೆನ ಮಾಡಬೇಕು. ನೀವು ಏನು ವ್ರತಗಳನ್ನ ಆಚರಣೆ ಮಾಡಿರ್ತೀರೋ ಇಲ್ವೋ ಗೊತ್ತಿಲ್ಲ, ಆದರೆ ಏಕಾದಶಿ ವ್ರತಾಚರಣೆನ ಮಾಡಲೇಬೇಕು. ಸ್ವತಃ ರಾಯರು ಕೂಡ ಈ ಏಕಾದಶಿ ವ್ರತಾಚರಣೆ ದಿನ ಉಪವಾಸ ಇದ್ದು ಭಗವಂತನ ನಾಮಸ್ಮರಣೆನ ಮಾಡ್ತಾ ಇರ್ತಾರೆ. ಆ ದಿನ ತುಳಸಿ ಗಿಡಕ್ಕೆ ನೀರು ಹಾಕೋದು, ರಂಗೋಲಿ ಹಾಕಿ ಅಲಂಕಾರ ಮಾಡೋದು ಮಾಡಬಾರ್ದು. ಯಾಕಂದರೆ ತುಳಸಿ ದೇವಿನೂ ಕೂಡ ಸಾಕ್ಷಾತ್ ಮಹಾವಿಷ್ಣುವಿನ ಪ್ರೀತ್ಯರ್ಥನಾಗಿ ಮಾಡಬೇಕು. ಈ ಏಕಾದಶಿ ವ್ರತಾಚರಣೆ ಮಾಡೋದ್ರಿಂದ ಅವ್ರನ್ನ ಪ್ರಸನ್ನರನ್ನಾಗಿ ಮಾಡಬೇಕು ಅನ್ನೋ ಕಾರಣಕ್ಕೆ ಅವರೂ ಕೂಡ ಆ ದಿನ ಉಪವಾಸದಲ್ಲಿರ್ತಾರೆ. ಯಾರೆಲ್ಲ ನಮ್ಮಿಂದ ಉಪವಾಸ ಇದ್ದು ಏಕಾದಶಿ ವ್ರತಾಚರಣೆನ ಆಚರಣೆ ಮಾಡೋದಕ್ಕೆ ಆಗಲ್ಲ ಅಂತ ಅಂದ್ಕೊಳ್ತೀರೋ ಅಂಥವರು ಗುರುವಾರ ಬೆಳಿಗ್ಗೆ ಮಾಮೂಲಿ ರಾಯರಿಗೆ ನೀವು ಹೇಗೆ ಗುರುವಾರ ದಿನ ಸೇವೆನ ಸಲ್ಲಿಸ್ತೀರಾ ಆ ರೀತಿ ತುಪ್ಪದ ದೀಪನ ಹಚ್ಚಿ ಸೇವೆನ ಸಲ್ಲಿಸಿ ನಂತರ ಉಪ್ಪಿಟ್ಟು ಅವಲಕ್ಕಿ ಸೇವನೆ ಮಾಡ್ಬೋದು. ಹಣ್ಣು, ಹಾಲು, ನೀರು, ಜ್ಯೂಸ್ ಈ ರೀತಿ ಸೇವನೆ ಮಾಡಿ ಕೂಡ ನೀವು ರಾಯರ ಅನುಗ್ರಹನ ಪಡ್ಕೋಬಹುದು. ರಾಯರು ಎಲ್ಲರನ್ನೂ ಕಾಪಾಡಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ರಾಯರ ಹತ್ರ ಬೇಡ್ಕೊಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು.